ದೋಸ್ತ, ಹೊಸಾದೊಂದ ಬೈಕ್ ತಗೋಬೇಕನ್ನತನಿ, ಯಾವ ತಗೊಂಡ್ರ ಪಾಡ?
ಈಗೇನಪ್ಪ, ಮಾರ್ಕೆಟ್ದಾಗ ಸಾಕಷ್ಟು ಕಂಪ್ನಿಗಳು ಬೈಕ್ಗಳು ಅದಾವ. ನಿನ್ನ ಬಜೆಟ್ ಅನುಕೂಲ ತಕ್ಕಂಗ ಒಂದು ಹೊಸ ಬೈಕ್ ತಗೋ. ಮತ್ತ ಈ ಬೈಕ್ ಏನ್ ಮಾಡವ?
ಮತ್ತೆ ಈ ಬೈಕ್ ಸೇಲ್ ಮಾಡೋದನ್ನ ದೋಸ್ತ, ಮತ್ತ ನಮ್ಮ ನಾಲ್ಕು ಮಂದಿ ದೋಸ್ತಗಳಿಗೆ ಹೇಳಿಟ್ಟನಿ. ಮತ್ತೆ ನನ್ನ ರೇಟಿಗೆ ಬತ್ತೈತಿ ಕೊನಿ, ನಾನು ಸೇಲ್ ಮಾಡೋದನ್ನ ಇದನ್ನ.
ದೋಸ್ತ, ಗಾಡಿ ರೀ ಪಾಡೈತಿ, ಮತ್ತ ಇದ ಹಿಂಗಾದ್ರ ಕೆಲಸ ಆಗಂಗಿಲ್ಲ ಇದ.
ಮತ್ತೇನ್ರ ಪ್ಲಾನ್ ಐತನ ಮತ್ತೆ ಇದಕ್ಕೆ?
ನೋಡಪ್ಪ, ನೀ ಬೈಕ್ ಅಷ್ಟ ಅಲ್ಲ, ಜೀಪ, ಕಾರ್ ಗಾಡಿ ಮತ್ತು ಟ್ರ್ಯಾಕ್ಟರ್ ಇನ್ನಿತರ ಯಾವುದೋ ವಾಹನಗಳು ಕೂಡ ನೀ ಸೇಲ್ ಮಾಡವಿದ್ದೆ ಅಂದ್ರ mallu terdal ಅವ್ರಿಗೆ ಜಸ್ಟ್ ಒಂದು ಕಾಲ್ ಮಾಡ್ರೆ ಸಾಕು. ನೀ ಮಾರುವಂತ ಒಂದು ವಾಹನ ಏನೈತ್ಲೆ ಅದನ್ನ ಒಂದು ವಿಡಿಯೋ ಮಾಡಿ mallu terdal page ಒಳಗೆ ಹಾಕ್ತಾರ. ಈ ವಿಡಿಯೋ ಏನೈತಿ ಲಕ್ಷಾಂತರ ಜನರಿಗೆ ಹೋಗೈತಿ. ಮುಂದೆ ಏನೈತಿ, ನೀವು ಸೇಲ್ ಮಾಡೋರು ಮತ್ತು ಪರ್ಚೇಸ್ ಮಾಡೋರು ಇಬ್ಬರಿಗೆ ಅಷ್ಟ ಕಾಂಟ್ಯಾಕ್ಟ್ ಆಕೈತಿ ಅದ. ಇದ್ರದ ಲಾಭ ಏನಪ್ಪಾ ಅಂದ್ರ ಕಡಿಮೆ ಅವಧಿ ಒಳಗೆ ಏನೈತಿ, ನೀ ಅನ್ಕೊಂಡ್ ರೇಟ್ಗೆನ ಏನೈತಿ ಸೇಲ್ ಆಕೈತಿ ದೋಸ್ತ. ಅಷ್ಟೇ ಅಲ್ದ ನಿನ್ ಜಮೀನ, ಸೈಟ, ಬಿಲ್ಡಿಂಗ, ಕುಲ ಜಾಗರ ಇರ್ಲಿ, ಕಟ್ಟಿದ ಮನಿ ಇರ್ಲಿ, ಇವನ್ನೆಲ್ಲಾನು ಕೂಡ ಏನೈತಿ ವಿಡಿಯೋ ಮೂಲಕ ಏನೈತಿ ಅವ್ರ ಸೇಲ್ ಮಾಡಿ ಕೊಡ್ತಾರ. ಮತ್ತ ಈಗ ಸಾಕಷ್ಟು ಸೇಲ್ ಮಾಡಿ ಕೊಟ್ಟಾರ.
ನೋಡಿದ್ರಲ್ಲ, ನಿಮ್ದು ಯಾವ್ದ ಸೈಟು ವೆಹಿಕಲ್ ಮಾರಾಟ ಮಾಡೋರು ಇದ್ರಂದ್ರ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಾರೋ ನಂಬರ್ಗೆ ಸಂಪರ್ಕಿಸಿ.